Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ವ್ಯಾಪ್ತಿಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಬೈಪಾಸ್ ರಸ್ತೆ ಒಂದು ಹಂತದಲ್ಲಿ ಚನ್ನಗಿರಿ ಪಟ್ಟಣದಿಂದ ರುದ್ರಭೂಮಿ ಮತ್ತು ಗ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಮತ್ತು ರೈತರ ಜಮೀನಿಗೆ ತೆರಳಲು ರಸ್ತೆಗಳು ಇಲ್ಲದಂತೆ ನಿರ್ಮಾಣ ಮಾಡಲಾಗ್ತಾ ಇದೆ. ಈ ರಸ್ತೆ ನಿರ್ಮಾಣ ಮಾಡಿದ ನಂತರ ಕೆಲಸ ಮಾ ಪ್ರಾರಂಭ ಮಾಡುವಂತೆ ಪಟ್ಟಣದ ಸಾರ್ವಜನಿಕರು ಮತ್ತು ರೈತರು ಮಂಗಳವಾರ ರಸ್ತೆ ಕಾಮಗಾರಿ ಸ್ಥಗಿತಗೊಳಿಸಿ ಪ್ರತಿಭಟನೆ ಮಾಡಿದರು. ಸ್ಥಳಕ್ಕೆ ಶಾಸಕರಾದ ಬಸವರಾಜ ವಿ ಶಿವಗಂಗೆ ಭೇಟಿ ನೀಡಿ ರೈತರು ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ ಲೋಕೇಶ್ ಅವರನ್ನ ಕರೆಸಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿ, ಬೈಪಾಸ್ ರಸ್ತೆ ಮಾಡುವಂತಹ ಸಂದರ್ಭದಲ್ಲಿ ಜನರು ಓಡಾಡಲು ಸರ್ವಿಸ್ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು, ಅಪಘಾತ ತಡೆಯಲು ಮತ್ತು ಜನರ ಅನುಕೂಲಕ್ಕಾಗಿ ಬೈಪಾಸ್ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ರು, ಇಲ್ಲಿ ಯಾವುದೇ ಸರ್ವಿಸ್ ರಸ್ತೆಗಳನ್ನು ಮಾಡಿಲ್ಲ ಅಂತೇಳಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ್ರು. ಹಾಗೆಯೇ ಈ ಹಿಂದೆ ದಿಗ್ಗೇನಹಳ್ಳಿ ಒಂದು ರಸ್ತೆಯ ಭಾಗದಲ್ಲೂ ಸಹ ಒಂದು ವೃತ್ತವನ್ನು ನಿರ್ಮಾಣ ಮಾಡಲು ತಿಳಿಸಲಾಗಿತ್ತು, ಆದರೆ ಇದುವರೆಗೂ ಮಾಡಿಲ್ಲ. ಜನರು ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ನಂತರ ನೀವು ಕೆಲಸವನ್ನು ಮಾಡಿ ಅಂತೇಳಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ್ರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಟೆಂಪ್ರವರಿ ಮಾಡಿಕೊಡ್ತೀವಲ್ಲ ಸರ್ ಸೆಂಟ್ರಲ್ ಗೌರ್ಮೆಂಟ್. ಹದ್ ಹದಿಮೂರಲ್ಲಿ ಇದು ಯಾವುದೋ ರೋಡ್ ಅದು ಮ- ಕಚ್ಚಾ ರೋಡ್ ಇತ್ತು ಸರ್. ಅದರಿಂದ ಕಟಿಂಗ್ ಮಾಡಿ ಇದು ಮಾಡಬೇಕು ಅಂತ ಪ್ರಪೋ ಅಂದ್ಕೊಂಡು ಮಾಡಿದ್ದಾರೆ ಸರ್. ನೆಕ್ಸ್ಟ್ ಕಟಿಂಗ್ ಮಾಡಿಕೊಂಡು ಫಿಸಿಬಿಲಿಟಿ ಮಾಡಿಕೊಡೋಣ. ಈಗ already road C C road ಆಗಿದೆ. ಅದಕ್ಕೆ ನೆಕ್ಸ್ಟ್ ಪ್ರಪೋಸಲ್ ಅಂದರೆ ತಾವು ಇದು ಮಾಡ್ಕೊಂಡು ಪ್ರಪೋಸಲ್ ಸಬ್ಮಿಟ್ ಮಾಡ್ತೀವಿ ಸರ್.
ಈಗ ಅದು ಹಂಗಾಗಲ್ರಿ. ಈಗ ಅದೇನಾಗ್ತದೆ, ಆಗುತ್ತೆ, ನೀವು ಮಾಡ್ತೀರಿ ಸತ್ಯ ಥರನ ಬಜೆಟ್ ಏನೋ ಮಾಡೋಣ.
ಹ್ಞೂ ಸರ್,
ಮತ್ತು ಅದು ಈ ಟೈಮಲ್ಲಿ ನೀವು ಈಗ ಲೆಟ್ರ್ ಕೊಟ್ಟರೆ ಬರೋಕ್ಕಿನ್ನು ಆರು ತಿಂಗಳಾಗುತ್ತೋ ವರ್ಷ ಆಗುತ್ತೋ ಗೊತ್ತಿಲ್ಲ, ಅಲ್ಲಿವರೆಗೂ ಅವ್ಯವಸ್ಥೆ ಆಗ್ತದೆ.
ಹೌದು ಸರ್.
ಇದಕ್ಕೊಂದು ಇದೆ ಆಪ್ಷನ್ ಹೇಳ್ಬಿಡ್ತೀನಿ.
ಹಾಂ ಸರ್.
ಈಗ ಈ ರೀತಿ ರೈತರು ನಮಗೆ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ ಅಂತ ರಿಪೋರ್ಟ್ ಹಾಕಿ ಏನಾದ್ರು ಸ್ಯಾಂಕ್ಷನ್ ಮಾಡೋಕ್ಕೆ ಏನು ಬೇಕು ರೆಡಿ ಮಾಡಿರಿ. ಇರಲಿ, ಒಂದು ಒಂದು ತಿಂಗಳು ಪೆಂಡಿಂಗ್ ಆದ್ರೂ ಪರವಾಗಿಲ್ಲ. ಶಾರ್ಟ್ ಟೈಮ್ ಟೆಂಡರ್ ಗಿಂಡರ್ ಮಾಡಿ ಇದನ್ನು ಸೇರೇ ಕೆಲಸ ಸ್ಟಾರ್ಟ್ ಮಾಡೋಣ.
ಸೆಂಟ್ರಲ್ ಗೌರ್ಮೆಂಟ್ ಇರೋದಲ್ಲ ಸರ್, ಸೆಂಟ್ರಲ್ ಗೌರ್ಮೆಂಟ್ ಹೋಗಿ ಬರಬೇಕು ಅಂದರೆ ಟೈಮ್ ಆಗುತ್ತೆ ಸರ್.
ಅದಕ್ಕೆ ಅವ್ರ ಹತ್ರನೇ ಅಲ್ಲ, ಅದನ್ನೆಲ್ಲ ಮಾಡಿ. ನಾನು ಯಾರಿಗಾರು ಮನುಷ್ಯ ಮಾತಾಡ್ಬೇಕು ಸಂಬಂಧಪಟ್ಟರೆ ನಾನೇ ಹೋಗ್ಬರ್ತೀನಿ.
ಈಗ ಆಲ್ರೆಡಿ ಅವರು ಏನಾಗಿದೆ
ಇಲ್ಲ, ಇದು ವ್ಯವಸ್ಥೆ ತೊಂದರೆ ಆಗ್ತದೆ. ಒಂದು ನಿಮಿಷ ಅಗಲ ಆಗ್ರಪ್ಪ.
ಇಲ್ಲ, ಅವರು ಆ ಕಡೆಯಿಂದ ಓಡಾಡ್ಲಿ ಓಡಾಡೋಕ್ಕೆ ಫಿಸಿಬಿಲಿಟಿ.
ಸರಿ ಸರಿ, ಎಲ್ಲಿದೆ ಬರ್ರಿ ತೋ.
ಈಗ ಏನು ಬರ್ತಾ ಇದೀವಲ್ಲ ಸರ್, ಈ ರೋಡ್ ಒಂದು ಕಟ್ ಮಾಡಿ ಅದಕ್ಕೆ ಅಪ್ರೋಚ್ ಮಾಡ್ಕೊಡ್ತೀವಿ, ಈ ಕಡೆನೂ ಸ್ಲೋಪ್ ಮಾಡ್ಕೊಡ್ತೀವಿ ಸರ್.
ಹ್ಮ್ ಅಲ್ಲ, ಆವಾಗ್ಲೂ ಒಂದೇ, ಅದು ಎಲ್ಲೂ ಮಾಡಿದ್ರಲ್ಲ, ಅದು ಅವೈಜ್ಞಾನಿಕನೇ ಅದು.
ಯಾವ್ದು ಸರ್?
ದಿಗ್ಗೇನಹಳ್ಳಿ ರೋಡ್ ಅಷ್ಟೇ. ಅಲ್ಲಿ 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 ಹೋಗೋದನ್ನು ಹೈವೇ, ಇದು ಹೈವೇದೊಳಗೆ ನೀವು ಸೆಂಟ್ರಲ್ ರೋಡ್ ಕೊಟ್ರೆ ಹೆಂಗ್ ನಿಲ್ಸಿ ಹೆಂಗ್ ಹೋಗ್ತಾರೆ?
ಅದನ್ನು
ನಾನು ಈ ಭಾಗದಾಗ ಎಲ್ಲ ವಿಚಾರ ಗೊತ್ತಿರ್ತಕ್ಕಂಥವನು. ಆ ಕಡೆಯಿಂದ ಎಲ್ಲ ಹೊಲಗಳಿದಾವೆ. ಯಾವ ರೋಡಲ್ಲ ರೋಡ್ ಮಾಡಿದ್ರು ರೋಡ್ ಬರೋಕ್ಕೆ ಎಲ್ಲ ಪಾಣಿ ಇರೋ ಜಾಗಗಳೇ.
ಹ್ಮ್
ಅಲ್ಲಿ ಯಾವುದಿಲ್ಲ. ಇದು ಇದೊಂದು ಬಿಟ್ಟರೆ ಬೇರೆ ಎಲ್ಲೆಲ್ಲೂ ಜಾಗಿಲ್ಲ.
ಆಮೇಲೆ ನೀವು ಏನೇ ಮಾಡಿದ್ರು ಡ್ರಾಯಿಂಗ್ ಅಲ್ಲಿ ಇರ್ಬೇಕ್ರಿ. ಯಾವ ಸ್ಪಾಟ್ಗಳಿಗೆ ಹೋಗಿ ನೋಡಕ್ಕ ನೀವು ಮಾಡಿದ್ದೀರಾ, ಡ್ರಾಯಿಂಗ್ ಅಲ್ಲಿ ತೋರಿಸಿದ್ರಿ, ಅಪ್ರೋಚ್ ರೋಡ್ ಎಲ್ಲಿ ಕೊಟ್ಟಿದ್ದೀರಿ?
ಇಲ್ಲ, ಅದು ಟು ಹೇಳಿದ್ನಲ್ಲ ಸರ್, ಟು ಅದು ಅಪ್ರೋಚ್ ಅಂದರೆ ಟೆಂಪ್ರವರಿಗೆ ಮಾಡ್ತೀರಾ ಸರ್, ಪರ್ಮನೆಂಟ್ ಅಲ್ಲ ಸರ್ ಅದು.
ಹಂಗೆ ಅನ್ಅಫಿಷಿಯಲಿ ಹೇಳ್ಬೇಡ್ರಿ. ಹ್ಮ್ ಮತ್ತೆ ಅದಾಗಲ್ಲ.
ಟೆಂಪ್ರವರಿಗೆ ಟೆಂಪ್ರವರಿ ಮಾಡಿಬಿಟ್ಟು ಇದು ಕಟ್ ಮಾಡಿಕೊಡ್ತೀವಿ ಸರ್ ಇದನ್ನು.
ಈಗ ಇದೊಂದು ಆಯ್ತಲ್ರಿ, ಇದೊಂದು ಬಿಡ್ರಿ, ಇದನ್ನೊಂದು ಸಮಸ್ಯೆನಾ? ಈಗ ಅವ್ರು ಹೇಳೋದಂಗೆ ಕರೆಕ್ಟ್ ಅಪ್ರೋಚ್ ವ್ಯವಸ್ಥೆ ಕೊಟ್ಟಿತ್ತು, ತೆಗೆದು ಹಾಕಿದ್ದಾರೆ ಸರ್.
ಹಾಂ ಸರ್. ತೆಗೆದು ಹಾಕ್ಯಾರ ಇದೆ ಸರ್.
ಇದೇನಾ ಈ ಭಾಗದ್ದು? ಹ್ಮ್ ಎಲ್ಲಿದ್ದೀವಿ ನಾವೀಗ?
ನಾವು
ನಾವಿರೋ ಜಾಗ ತೋರಿಸಿ.
ಸೆವೆನ್ ಹಂಡ್ರೆಡ್ ಅಲ್ಲಿ ಇದೆ ಸರ್.
ಇಲ್ಲಿದೆ ಸರ್, ಇದೇ ರೋಡ್ ಸರ್ ಇದು. ನಾವು ಇಲ್ಲಿ ನಿಂತಿದ್ದೀವಿ ಸರ್,
C C road sir.
ಆಗ ಟೂ ತೌಸಂಡ್ ತರ್ಟೀನಲ್ಲಿ ಇದೇನು ಬರೀ ಫೀಲ್ಡ್ ರೋಡ್ ಅಂತ ಇದೆ ಸರ್.
Road Rayan
ಆರ್ ಸಿ ಸಿ ಅವಾಗ ಆಗಿರಲಿಲ್ಲ, ಆಮೇಲೆ ಇದು ಮಾಡಿ ಬಿಟ್ಟಿದ್ದಾರೆ, ಕಟ್ ಮಾಡ್ಬೋದು ಅಂದ್ಕೊಂಡು.
ಇದಾಯ್ತರ ನೋಡು, ಇದೇ ರೋಡ್ ಅಲ್ಲಿ ಭದ್ರಾವತಿ ರೋಡು. ಹಿಂಗ್ ಬಂದವರು ಈ ಕಡೆಯಿಂದ, ಟೌನ್ ನಮ್ಮ ಚನ್ನಗಿರಿ ಆ ಕಡೆಯಿಂದ ಎಲ್ಲ ಬಂದವರು, ದುರ್ಗ ಕಡೆಯಿಂದ ಬಂದವರು ಇಲ್ಲೋಗಿ ಹೈವೇ ಮುಟ್ಟಿ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬರ್ಬೇಕು.
ಟೌನ್
ಇದೆಂತ ಅವೈಜ್ಞಾನಿಕ ಆಗ್ತದೆ
ಅಲ್ಲ, ಇಲ್ಲಿ ಬೈಪಾಸಲ್ಲಿ ಇದು ಚನ್ನಗಿರಿ ಬರ್ತದಲ್ಲ ಸರ್, ಇಲ್ಲಿ ಫೀಲ್ಡ್ ಇದೆಯಲ್ಲ ಸರ್ ಇದು.
ಅಲ್ಲ? ಅದೇ ಹಂಗ್ ಹೋಗ್ಬೇಕು ಮತ್ತೆ.
ಅದೇ ಸರ್, ಸಿಟಿ ಒಳಗೆ ಎಂಟ್ರಿ ಆಗಿ ಬರ್ಬೇಕು ಸರ್.
ಮತ್ತೆ ಹೈವೇ ಏನು ಬರೀ ಹೊರಗಡೆ ಕೊಟ್ಟಂಗಾಯ್ತು.
ಹೈವೇ ಅವಶ್ಯಕತೆ ಇಲ್ಲ, ಟೌನಿಗೆ ಬಂದೇ
ಹೊರಗಡೆ ಅಲ್ಲ,
ಹಾ,
ಬರ್ಬೇಕಾಗತ್ತ ಅವಾಗ.
ಇದು ಬೈಪಾಸ್
ಮತ್ತಿಲ್ಲ ಅಂದ್ರೆ ಹಿಂಗ್ ಬಂದ್ ಹಿಂಗೆ ಬರ್ಬೇಕು.
ಹೌದು.
ಇದೇನಾಗುತ್ತೆ ಸರ್, ಬೈಪಾಸ್ ಇರೋದು ಹಂಗೆ ಕಂಟಿನ್ಯೂ ಆಗುತ್ತೆ ಸರ್. ಇವರು ಸಿಟಿಗೆ ಎಂಟ್ರಿ ಆಗ್ಬೇಕು ಅಂದ್ರೆ ಇಲ್ಲಿ ಹೋಗ್ಬೇಕು ಅಂದ್ರೆ ಸಿಟಿಗೆ ಬಂದು ಒಳಗಡೆಯಿಂದ ಹೋಗ್ಬೇಕು ಸರ್.
ಅದೇ ಮತ್ತೆ ಆ ಥರ ಮಾಡೋದ್ರಲ್ಲಿ ನೀಟಾಗಿ ಮಾಡ್ಬೇಕು. ಇಲ್ಲ ಮಾಡ್ಲಿದ್ರೆ ಏನಾಗುತ್ತೆ, ಮತ್ತೆ ಸೇಮೆ ಆಗ್ತದೆ.
ಸಿಟಿ ಟ್ರಾಫಿಕ್ ಮತ್ತು ಜಾಸ್ತಿ ಆಗುತ್ತೆ
ಈ ಏರಿಯಾದಾಗ ಹೋಗೋರೆಲ್ಲ
ಇಲ್ಲ, ಇಲ್ಲ, ಇದು ದೂರ ಶಿವಮೊಗ್ಗ ಇದು ಪಾಸ್ ಆಗ್ಬಿಡ್ತಾರೆ.
ಭದ್ರಾವತಿಗೆ ಹೋಗೋರು, ಭದ್ರಾವತಿ.
ಭದ್ರಾವತಿ ಅವ್ರು ಮಾತ್ರ ಅಲ್ಲಿ ಎಂಟ್ರಿ ಆಗ್ಬೇಕು ಅದೇ ಮತ್ತೆ
ಹ್ಮ್
ಆಗಲ್ರಿ, ಬೇರೆ ಅವ್ರಿಗೆ ಅಂತ ಅಲ್ಲಲ್ಲ, ಲೋಕಲ್ ಆಗ್ಬೇಕಲ್ಲ.
ಭದ್ರಾವತಿ ಇದು ಇಲ್ಲಿ ಬರುತ್ತೆ ಸರ್ ರೋಡು. ಆಕ್ಚುಲಿ ಅದು ಬ್ರಿಡ್ಜ್ ಇಲ್ಲ,
ಅಲ್ಲಿ ಪೊಲೀಸರು ಹೆಂಗ್ ಹೋಗ್ರಿ ಶಿವಮೊಗ್ಗದಲ್ಲಿ ಹೋಗ್ರಿ ಅಂತ ಆ ಪರಿಸ್ಥಿತಿ ಆಕತ್ತೆ.
ಅಲ್ಲ, ಅಲ್ಲಿ ಪ್ರೂವ್ ಆಗಿರೋದು ಹೇಳ್ತಾ ಇದ್ದೀವಿ ರೋಜು.
ರಸ್ತೆಗೆ ಸಂಬಂಧಪಟ್ಟಂತ ರೈತರು ಈ ಕಡೆ ಚನ್ನಗಿರಿ ಪಟ್ಟಣದ ಏನು ನಮ್ಮ ಸಮುದಾಯದವ್ರು ಏನಿದ್ದಾರೆ ಎಲ್ಲರೂ ಬಂದು ಇಲ್ಲೊಂದು ರಸ್ತೆಯನ್ನ ನಮ್ಮ ಹೈವೇ ಹೋಗ್ತಾ ಇದೆ, ಹೈವೇ ಒಳಗೆ ಹೋಗೋಂಥ ರಸ್ತೆ ನಮ್ಮ ಪ್ರತಿನಿತ್ಯ ಓಡಾಟ ಅಂತ ರಸ್ತೆನ ಬಂದ್ ಮಾಡಿ ತೆಗಿತಾ ಇದ್ದಾರೆ, ತೊಂದರೆ ಆಗ್ತಿದೆ ಅಂತ ಬಂದು ಮನವಿ ಮಾಡಿದ್ರು. ಇವತ್ತಿನ ಸಲ ನಾನು ಬರ್ತೀನಿ ಅಂತ ಒಂದು ಹೇಳಿ ಕಳಿಸಿದ್ದೆ. ಆದ ಕಾರಣ ಇವತ್ತು ಸಂಬಂಧಪಟ್ಟಂತೆ ಡಬಲ್ ಇ ಸರ್ ಹೆಸರು ಡಬಲ್ ಇ ಸರ್ ಲೋಕೇಶ್ ಅವರು ಸಂಬಂಧಪಟ್ಟ ಸೆಕ್ಷನ್ ಆಫೀಸರ್ಸ್ ಎಲ್ಲ ಬಂದು ಸ್ಥಳ ಪರಿಶೀಲನೆ ಮಾಡಿದಾಗ ಸಾರ್ವಜನಿಕರಿಗೂ ಹಾಗೂ ನಮ್ಮ ಪುರಸಭೆಯ ಕಸ ವಿಲೇವಾರಿ ವೆಹಿಕಲ್ಗಳಿಗೂ ಜೊತೆಗೂ ಈ ಸಂದರ್ಭದಲ್ಲಿ ಸ್ಮಶಾನ ಇದೆ ಸಾರ್ವಜನಿಕ, ಅದಕ್ಕೆ ಹೋಗಕ್ಕೆ ಎಲ್ಲ ರೀತಿಯ ತೊಂದರೆ ಆಗ್ತಿದೆ.
ಲೋಕೇಶ್.
ಈ ಕೆಲಸನ ಇಲ್ಲಿವರೆಗೂ ನಾವು ಮುಂದಿನ ನಮ್ಮ ಬೇರೆ ಬ್ರಿಡ್ಜಿನ ವ್ಯವಸ್ಥೆ ಅಥವಾ ಆಲ್ಟರ್ನೇಟ್ ವ್ಯವಸ್ಥೆ ಆಗೋವರೆಗೂ ಯಾವುದೇ ರೀತಿ ಕೆಲಸ ಮಾಡಬೇಡ್ರಿ ಅಂತೇಳಿ ಅವರಿಗೂ ನಾನು ಸಹ ಈಗ ಸಹ ನಮ್ಮೆಲ್ಲ ರೈತರ ಪರವಾಗಿ ಹೇಳಿದ್ದೀನಿ. ಅವರು ಸಹ ಒಪ್ಕೊಂಡಿದ್ದಾರೆ, ಯಾವುದೇ ರೀತಿ ತೊಂದರೆ ಆಗದೇನೆ ಕೆಲಸ ಮಾಡಿಸ್ತಾರೆ.
ಸರ್ ಈ ಸಂಪೂರ್ಣ
ಎಂ ಎಲ್ ಎ ಸಾಹೇಬ್ರಿಗೆ.
ಸರ್ ಈ ಸಂಪೂರ್ಣ ಬೈಪಾಸ್ ಮಾಡ್ರ ಅಂತ ದಿಗ್ಗೇನಹಳ್ಳಿ ರಸ್ತೆ ಅಲ್ಲಿ ಸರ್ಕಲ್ಗಳಿರ್ಬೋದು, ಅಲ್ಲಿ ಸರ್ಕಲ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ರಸ್ತೆ ಹಂಗೆ ಬಿಟ್ಟಿದ್ದಾರೆ ಸರ್ ವೆಹಿಕಲ್. ನೀವು ತಾವೊಂದ್ಸರಿ ವಿಸಿಟ್ ಮಾಡಿದ್ರಿ ಸರ್ ಅಲ್ಲಿಗೆ.
ಈಗ ಏನಾಗ್ಬಿಟ್ಟಿದೆ, ಈ ಹಿಂದೆ ಅಪ್ರೂವಲ್ಗಳಾಗ್ಬಿಟ್ಟಿದೆ, ಕೇಂದ್ರ ಸರ್ಕಾರದಿಂದ ಅಪ್ರೂವಲ್ ಆಗಿ ಬೈಪಾಸ್ಗಳನ್ನ ಮಾಡಿದ್ದಾರೆ. ಬೈಪಾಸ್ಗಳು ಮಾಡಿದಂಥ ಸಂದರ್ಭದಲ್ಲಿ ಇವರು ಏನು ಪ್ಲಾನ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರನ್ನ ಸ್ಥಳೀಯ ಸಾರ್ವಜನಿಕರನ್ನ ಅಹವಾಲು ಕೇಳಬೇಕಿತ್ತು, ಈ ಥರ ನಿಮ್ಮೂರಲ್ಲಿ ರಸ್ತೆ ಮಾಡ್ತಾ ಇದೀವಿ ಅಂತ ಒಂದು. ಇಲ್ಲ ಅವರು ಟೆಕ್ನಿಕಲ್ ಇಂಜಿನಿಯರ್ಸ್ಗಳಿರ್ತಾರೆ, ಅವ್ರಿಗೆ ಎಲ್ಲ ರೀತಿ ಮಾಹಿತಿ ಇರ್ತದೆ. ಈಗ ಭದ್ರಾವತಿ ರೋಡಿಗೆ ಅಪ್ರೋಚ್ ರೋಡ್ ಕೊಟ್ಟಿಲ್ಲ, ಕೇಳಿದ್ರೆ ಆ ಟೌನ್ ಒಳಗಿರೋ ರಸ್ತೆನೇ ಹೇಳ್ತಾರೆ. ಮತ್ತು ನಾವು ಬೈಪಾಸ್ ಮಾಡಿದ್ದು ಓನ್ಲಿ ಶಿವಮೊಗ್ಗಕ್ಕೆ ಹೋಗೋರಿಗೆ ಮಾಡ್ದಂಗೆ ಆಗ್ತದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಏನು ನಮ್ಮ ಪಟ್ಟಣಕ್ಕೆ ಬರೋದು ಬಿಟ್ಟು ಹೊರಗಡೆ ಹೋಗೋಂಥ ಸಾರ್ವಜನಿಕರಿಗೆ ಅನುಕೂಲ ಆಗಿ ಬೈಪಾಸ್ಗಳು ಮಾಡಬೇಕು. ಒಂದು ಕನೆಕ್ಟಿಂಗ್ ರೋಡ್ ಮಾಡ್ಬೋದಿತ್ತು, ಅದನ್ನೆಲ್ಲ ಮಾಡಿಲ್ಲ, ವೈಜ್ಞಾನಿಕ ಹೋಗಿದೆ. ಅದು ಸರಿಪಡಿಸೋಕೆ ಏನು ಬೇಕು, ಈಗ ಅವ್ರ ಇಂಜಿನಿಯರ್ಗಳ ಹತ್ರ ಮಾತಾಡಿ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿ ಮಾಡಿ ಸರಿಪಡಿಸೋ ವ್ಯವಸ್ಥೆ ಮಾಡ್ತೀವಿ.
Thank you.